ನಮಸ್ತೇ, ನಾನಿವತ್ತು ಗೋಶಾಲೆಗೆ ಬಂದಿದ್ದೇನೆ. ಬ್ರಹ್ಮರ್ಷಿ ದೈವರಾತರ ಗೋಶಾಲೆ. ನಮ್ಮ ಗೋಶಾಲೆಯಲ್ಲಿ ಸುಮಾರು ಎಂಬತ್ತಕ್ಕಿಂತ ಹೆಚ್ಚಿಗೆ ದೇಸಿ ಆಕಳುಗಳಿವೆ. ಗೀರಿದೆ, ಮಲೆನಾಡು ಗಿಡ್ಡ ಇದೆ, ಸಿಂಧಿ ಇದೆ, ಬಿಳಿ ಸಿಂಧಿ ಥಾರ್ಪಾರ್ಕರ್ ಅಂತ ಹೇಳ್ತೇವೆ, ಸಾಹಿವಾಲ್ ಇದೆ. ಎಂಥದೆಲ್ಲ ಹುಲ್ಲು ಹಾಕೊಂಡಿಕ್ಕಿದೆಯಲ್ಲ ನೀರಲ್ಲಿ. ಗೀರ್ ನೋಡ್ಲಿಕ್ಕೆ ತುಂಬ ಸುಂದರವಾಗಿರ್ತವೆ, ಬಲಿಷ್ಠವಾಗಿ ಹಾಗೂ ಹೈಟ್ ಆಗಿ ಇರ್ತವೆ. ನೋಡಿ, ನನ್ನ ಲೆವೆಲ್ ಇದ್ದಾನೆ, ನನ್ನಷ್ಟು ಹೈಟ್ ಇದ್ದಾನೆ ಬಲರಾಮ. ಬಲರಾಮ್ ತುಂಬ ಶಕ್ತಿ ಇರುತ್ತೆ. ಓಕೆ, ಗೀರ್ ಹೇಳುವಂಥದ್ದು ಗುಜರಾತಿನ ಗೀರ್ ಅರಣ್ಯದಿಂದ ಬಂದಿರುವಂತಹದ್ದು. ಅಂದರೆ ಅವು ನೀವು ನಿಮಗೆಲ್ಲ ಗೊತ್ತಿರೋ ಹಾಗೆ ಗೀರ್ ಅರಣ್ಯದಲ್ಲಿ ಸಿಂಹಗಳು ಹೆಚ್ಚಿಗೆ ವಾಸವಾಗಿರ್ತವೆ. ಗಿರ್ ಕಾಡು ಅಲ್ಲಿ ಅವುಗಳ ಜೊತೆಗೆ ಇವು ಬದುಕೊಂಡಿರುವಂತಹದ್ದು. ಕಲ್ಪನೆ ಮಾಡ್ಕೊಳ್ಳಿ ಎಷ್ಟು ಸ್ಟ್ರಾಂಗ್ ಇವೆ ಇವು ಅಂತ. ಅಂದರೆ ಸಿಂಹದ ಜೊತೆಗೆ ಹೋರಾಡ್ತಾ ಇರುವಂತಹದ್ದು ಇವೆಲ್ಲ, ಫೈಟಿಂಗ್ ಮಾಡಿ ಸರ್ವೈವ್ ಆಗಿ ಇರುವಂಥ ಒಂದು ಬ್ರೀಡ್ ಇದು ಗೀರ್ ಹೇಳುವಂತಹದ್ದು. ಅದಕ್ಕಾಗಿ ಅವರ ಸ್ಟ್ರೆಂತ್ ನೋಡಿ, ಹೆಚ್ಚು ಕಡಿಮೆ ಇವೆಲ್ಲ ಸಿಂಹದಕ್ಕಿಂತ ಹೈಟ್ ಇವೆ ಅಲ್ಲ ನಮ್ಮ ಬಲರಾಮ. ಹ್ಞೂ ಈ ಕೋಡುಗಳು ಹಾಗಿರತ್ತೆ ಅವ್ರದ್ದು, ಅವುಗಳ ವಿರುದ್ಧ ಹೋರಾಡುವಷ್ಟು ಶಕ್ತಿ ಇರುತ್ತೆ ಅವಕ್ಕೆ. ಸಿಂಹದ ವಿರುದ್ಧ ಹೋರಾಡುವಷ್ಟು ಬಲಿಷ್ಠ ಶಕ್ತಿ ಇರ್ತದೆ ಅವುಗಳ ಹತ್ರ. ಅಟ್ಯಾಚ್ಮೆಂಟ್ ತುಂಬ. ಒಂದಿನ ಬರಲಿಲ್ಲ ಅಂತಂದರೆ ಕೂಗ್ತಾ ಇರ್ತಾರೆ, ಕರಿತಾ ಇರ್ತಾರೆ, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇರುವಂಥದ್ದು ಅಲ್ದನ್ನ ಬಲರಾಮ. ಹ್ಞೂ ಶ್ರೀದೇವಿ ಗರ್ಭಿಣಿ ಇದ್ದಾಳೆ, ಆರಿಂದ ಏಳು ತಿಂಗಳಾಯಿತು ಶ್ರೀದೇವಿಗೆ. ಈಗ ಎಂತ ಬೇಕು ಹ್ಞೂ ಎಂತ ಬೇಕು ಸರಿ ಎಲ್ಲ ನಾವು ಇವತ್ತು ಒಣ ಹುಲ್ಲು ಮಿಕ್ಸನ್ನು ಹಾಕಿದ್ದೇವೆ. ನೀವು ನೋಡ್ಬೋದು, ಇದರಲ್ಲಿ ಜೋಳ ಇದೆ, ರಾಗಿ ಹುಲ್ಲಿದೆ, ನಂತರ ತೊಗರಿ ಇದೆ, ಹುರುಳಿ ಇದೆ, ಹುರುಳಿ ಹೊಟ್ಟಿದೆ, ಎಲ್ಲವುದು ಮಿಕ್ಸ್ ಮಾಡಿ ಫೀಡನ್ನು ಕೊಟ್ಟಿರುವಂಥದ್ದು. ಒಂದು ಟೈಪ್ ಮಲ್ಟಿವಿಟಮಿನ್ ಸಿಕ್ಕಿದಂಗೆ ಎಲ್ಲ ಮಿಕ್ಸ್ ಆಗಿ ಇದೆ. ಬಲರಾಮಂಗೆ ಫುಲ್ ಹಾಕಿದ್ದಾರೆ, ಸಾಕಾಗಲ್ಲ ಅಂತ ಅವನಿಗೆ. ಯಾಕಂತಂದರೆ ಅವನು ದೊಡ್ಡ ಶರೀರ ಅಲ್ಲ, ಬಾಡಿ ತುಂಬ ಸ್ಟ್ರಾಂಗ್ ಇರೋದಕ್ಕೆ ಸ್ವಲ್ಪ ಸ್ವಲ್ಪ ಎಲ್ಲ ಸಾಕಾಗೋದಿಲ್ಲ ಅವನಿಗೆ. ತುಂಬ ಹೆಚ್ಚಿಗೆ ಫೀಡನ್ನು ಕೊಟ್ಟಿರುವಂಥದ್ದು ಅವನಿಗೆ. ಈಗ ಇದು ಬೇಕಾ? ಹ್ಞೂ ತಗೋ. ಎಷ್ಟು ಬೇಕೋ ಅಷ್ಟು. ಅಂದರೆ ಅವು ತಿಂದು ಹೆಚ್ಚಾಗಬೇಕು, ಬಿಡಬೇಕು. ಅಂದರೆ ಅವಾಗ ಹೊಟ್ಟೆ ತುಂಬಿದೆ ಅಂತ ಅರ್ಥ. ನೀವು ನೋಡ್ಬೋದು ಬಲರಾಮನಿಗೆ ಹಾಕಿದ್ದು, ಅವನಿಗೆ ಎಷ್ಟು ಹುಲ್ಲಿದೆ ನೋಡಿ. ಬರ ಬಲರಾಮನ ಮುಂದ್ಗಡೆಗೆ ನೋಡಿ, ಕೆಳಗಡೆ ನೀವು ನೋಡ್ಬೋದು ಎಷ್ಟೆಲ್ಲ ಹುಲ್ಲಿದೆ ಅಂತ. ಅಂದರೆ ಅವನಿಗೆ ತಿನ್ನೋದನ್ನು ನಿಲ್ಲಿಸಿದ್ದಾನೆ, ಅಂದರೆ ಹೊಟ್ಟೆ ತುಂಬಿದೆ ಅಂತ. ಹೀಗೆ ಅವು ಹೊಟ್ಟೆ ತುಂಬಿ ಹುಲ್ಲನ್ನು ಬಿಡಬೇಕು, ಆವಾಗ ಅವಕ್ಕೆ ಸಾಕಾಗಿದೆ ಅಂತ ಅರ್ಥ, ಹೊಟ್ಟೆ ತುಂಬಿದೆ ಅಂತ ಅರ್ಥ. ಆವಾಗ ಅವ್ರ ಗ್ರೋತು, ಡೆವಲಪ್ಮೆಂಟು ಎಲ್ಲ ತುಂಬ ಚೆನ್ನಾಗಿರ್ತದೆ ಹೀಗೆ ಇದ್ದಾಗ. ಇದು ಅಂಬ, ಬಿಳಿ ಸಿಂಧಿ, ಇದು ಸಿಂಧು, ಇದು ಸಾಧ್ವಿ, ಭಾಗೀರಥಿ ಇದ್ದಾಳೆ ಇಲ್ಲಿ, ಭಾಗೀರಥಿ. ಮಲೆನಾಡು ಗಿಡ್ಡ ಇದೆ, ಸುವರ್ಣ ಕಪಿಲ. ಎಂತದ ಬಲರಾಮ್, ಬಲಭೀಮ? ಹಾಂ, ಇವೆಲ್ಲ ಕೂಡ ಹುಲ್ಲು ಸಾಕಷ್ಟು ಆಗಿ ಬಿಟ್ಟಿದ್ದಾವೆ ನೋಡಿ ಹುಲ್ಲನ್ನು. ಅಂದರೆ ಇವಕ್ಕೆಲ್ಲ ಸಾಕಷ್ಟು ಹೆಚ್ಚಿಗೆ ಆಗಿದೆ ಅಂತ ಅರ್ಥ. ಹಸಿ ಹುಲ್ಲನ್ನು ಕೂಡ ಬಿಟ್ಟಿದೆಪ್ಪ, ಹೊಟ್ಟೆ ತುಂಬಿದೆ ಅಂತ ಅರ್ಥ. ನೋಡಿ, ಒಣ ಹುಲ್ಲಿದ್ದಲ್ಲೇ ಹಸಿ ಹುಲ್ಲನ್ನೇ ಹೆಕ್ಕೊಂಡು ತಿಂತವೆ. ಹೆಚ್ಚಾಗಿ ಬಿಟ್ಟಿದೆ ಇಷ್ಟೆಲ್ಲವ, ಆದರೆ ಹಸಿ ಹುಲ್ಲು ಕಂಡಿದ್ದೆ ಹಾಂ ಬೇಕು ಅಂತ. ಆ ಹಸಿರು ಬಣ್ಣಕ್ಕೆ ಅಷ್ಟು ಆಕರ್ಷಣೆ ಇದೆ. ಹ್ಮ್ ಎಷ್ಟು ಸುಂದರ ನೋಡಿ ಕಿವಿಗಳು, ಎಷ್ಟು ದೊಡ್ಡ ಕಿವಿಗಳು. ಹ್ಮ್ ಕ್ವೀನ್ ಕ್ವೀನ್ ಅವು ಅಲ್ವಾ? ಹ್ಮ್ ದೊಡ್ಡ ಹಣೆ, ಉದ್ದವಾದ ಕಿವಿಗಳು, ಹ್ಮ್ ಆ ಶಕ್ತಿ, ಅಮೃತಕ್ಕೆ ಸಮಾನವಾದಂಥ ಹಾಲು, ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು. ಅದ್ಭುತ ಅಲ್ಲ ನಮಗ. ಹ್ಮ್ ಹ್ಮ್.
ಎಂಥದು? ಹ್ಞೂ ಹೀಗೆ ಒಂದು ಕಿವಿ ಒಂದು ಕಿವಿ ಟಚ್ ಆಗಬೇಕು. ಟಚ್ ಆದರೆ ಅದು ಶುದ್ಧ ಗಿರ್ತಳಿ ಅಂತ ಹೇಳ್ತದೆ. ನೋಡಿ, ಹಿಂಗೆ ಟಚ್ ಆಗತ್ತೆ. ಅಲ್ಲಿ ಭೀಮ ಎಂತ ಎದ್ಕತ್ತೇನಾ? ಹ್ಞೂ ಎದ್ಕೊಂಬ ಯೋಚನೆ ಇದ್ದ ಮನೆ ಕಂಡೇ ಇರ್ತೀಯ. ಹ್ಞೂ ಇವನು ಆನೆ ಬಲದವನಯ್ಯ ಅಲ್ಲ, ಭೀಮ, ಭೀಮನ ಬಲ. ಬಾಯಾರಿಕೆ ಆಯಿತು, ನೀರು ಕುಡಿತಾ ಇದೆ ನೋಡಿ. ಎಷ್ಟೊತ್ತು ಬೇಕೋ ಅಷ್ಟೊತ್ತು ನೀರು ಕುಡಿಬೋದು, ಹೌದಾ? ಸಾಕು ಅಂತಂದರೆ ಬಿಡ್ಬೋದು, ಬೇಕು ಅಂದರೆ ಕುಡಿಬೋದು. ಇವೆಲ್ಲ ಪ್ಲಸ್ ಪಾಯಿಂಟ್ ಇದ್ರದ್ದು ವಾಟರ್ ಬೌಲ್ ಸಿಸ್ಟಮಿಂದು. ಅಂದರೆ ತಿಂತ ತಿಂತ ಇರಬೇಕಿದ್ರೆ ಓಕೆ, ಹುಲ್ಲು ತಿಂತಾ ಇರುತ್ತೆ. ಈಗ ನೋಡಿ, ನಾವು ಊಟ ಮಾಡ್ತಾ ಇರಬೇಕಿದ್ರೆ ನಮಗೆ ತೆರೆ ಸಿಕ್ಕದಂಗೆ ಆಗುತ್ತೆ ಕೆಲವೊಂದು ಸಲ, ಹೌದಾ? ಆವಾಗ ನಾವು ಒಂದು ಕಪ್ ನೀರು ಇಟ್ಕೊಂಡು ಅದು ಸ್ವಲ್ಪ ಕುಡ್ಕೋತೀವಿ. ಅವಕ್ಕೂ ಹಾಗೆ ಅಲ್ವಾ? ಈಗ ಇಷ್ಟೆಲ್ಲ ಊಟ ತಿಂಡಿ ಮಾಡ್ತಾ ಇದ್ದಾಗ, ಹುಲ್ಲೆಲ್ಲ ತಿಂತಾ ಇದ್ದಾಗ ಇನ್ನೊಂದು ನೀರು ಬೇಕು ಅನ್ಸತ್ತೆ, ಬಾಯಾರಿಕೆಗೆ ಕುಡಿಬೇಕು ಅನ್ಸತ್ತೆ. ಆಗ ಎಷ್ಟೊತ್ತು ಎಷ್ಟೊತ್ತು ಬೇಕು ಅಷ್ಟೊತ್ತಿಗೆ ಕುಡಿಬೋದು. ರಾತ್ರಿ ಎದ್ಕೊಂಡು ನೀರು ಬೇಕು ಅನ್ಸುತ್ತೆ, ಕುಡಿಬೋದು. ಆದರೆ ನಾವು ಟಬ್ಬಲ್ಲೋ ಬಕೆಟಲ್ಲೋ ಕೊಟ್ಟಾಗ ಹೀಗಾಗೋದಿಲ್ಲ. ಅವಕ್ಕೆ ಎಷ್ಟೊತ್ತಿಗೆ ಬೇಕೋ ಅಷ್ಟೊತ್ತಿಗೆಲ್ಲ ಕುಡಿಲಿಕ್ಕೆ ಆಗೋದಿಲ್ಲ, ನಾವು ಕೊಟ್ಟಷ್ಟೊತ್ತಿಗೆ ಕುಡಿಬೇಕು. ಆದರೆ ಆಟೋಮೆಟಿಕ್ ವಾಟರ್ ಬೌಲ್ ಸಿಸ್ಟಮ್ ಇದ್ದರೆ ಎನಿ ಟೈಮ್ ಯಾವಾಗ ಕುಡಿಬೇಕು ಕಾಣುತ್ತೋ ಆವಾಗ ಕುಡಿಬೋದು. ಇದು ಇದರ ಒಂದು ಪ್ಲಸ್ ಪಾಯಿಂಟು ಅಂತ ಹೇಳಬೇಕು ನಾವು ವಾಟರ್ ಬೌಲ್ ಸಿಸ್ಟಮ್ ಇದು. ಗೌರಿ ಗೌರಿಗೆಲ್ಲ ಹಸಿರು ಹಾಕಿದ್ದಾರೆ ಇವತ್ತು. ಗೌರಿಗೆ ಹಸಿರು ಹಾಕಿದ್ದಾರೆ. ಸುರಭಿ ಬೇಕಾನೆ ನೋಡಿ, ಖುಷಿ ನೋಡಿ ಹಸಿರು ಅಂತಂದ್ರೆ ಇಡೀ ಇದನ್ನು ಬಾಯಿ ಒಳಗೆ ಹಾಕಿದ್ದಾರೆ ನೋಡಿ. ಹಾ ಮಗ, ನಿಂಗೆ ಬೇರೆ ಕೊಡ್ತೀನಿ. ಹ್ಞೂ ಕೋಡ್ ಕೋಡನ್ನು ನೋಡ್ಬೋದು ಯಾಕಂದ್ರೆ ಹೇಗಿದೆ ಅಂತ. ಹೀಗೆ ಕೋಡ್ ಇರೋದಕ್ಕೆ ಅವು ಸಿಂಹನ ಜೊತೆಗೆ ಫೈಟ್ ಮಾಡ್ಲಿಕ್ಕೆ ಆಗುವಂತಹದ್ದು. ಈ ಕೋಡುಗಳಿದೆ ಅಲ್ಲ, ಎಷ್ಟು ದೃಢವಾಗಿದೆ ನೋಡಿ, ಬಲಿಷ್ಠವಾಗಿದೆ ನೋಡಿ. ಹೆಚ್ಚು ಕಡಿಮೆ ಈ ಕೋಡ್ ತುದಿಯಿಂದ ಆ ಕೋಡ್ ತುದಿಗೆ ಮೂರು ಫೂಟ್ ಇದೆ, ತ್ರೀ ಫೀಟ್ ಇದೆ. ಅಂಥ ಒಂದು ಬಲಿಷ್ಠವಾದಂಥ ಕೋಡ್ಗಳಿದೆ ಅವಕ್ಕೆ. ಆ ಕೋಡ್ಗಳಿಂದ ಅವು ಅವ್ರ ವೈರಿಗಳನ್ನ ಎದುರಿಸುವಂತಹದ್ದು ಒಂದು ಶಕ್ತಿ ಇದೆ. ನೋಡಿ ಹೇಗೆ ಕಡಿದು ತಿಂತಾ ಇದೆ ನೋಡಿ. ಆ ದಂಟನ್ನು ಕೂಡ ಅಗದು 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 ತಿಂತಾ ಇದೆ. ಸುರಭಿ ಸುರಭಿ ಹೇಗೆ ತಿಂತಾ ಇದೆ ನೋಡಿ. ಸ್ಟ್ರೆಂತ್ ನೋಡಿ ಹೇಗಿರತ್ತೆ ಅವ್ರದ್ದು ಅಂತ. ಕ್ಷಣ ಮಾತ್ರದಲ್ಲಿ ನೋಡಿ. ಮಾತ ಹುಲ್ಲು ತಿಂತಾ ಇತ್ತು, ಹೌದಾ? ಸ್ವಲ್ಪ ನೀರು ಕುಡ್ಕೊಂಡ್ತು, ಏನೋ ಒಂದು ಸಮಾಧಾನ ಆಯಿತು. ಹೀಗೆ ಆರಾಮಾಗಿ ಮಲ್ಕೊಂಡಿದೆ ಮಲೆನಾಡು ಗಿಡ್ಡ, ಆರಾಮಾಗಿ ಮಲಗಿದೆ. ನೀರು ಬೇಕಂತ ಇದಕ್ಕೆ. ಹ್ಞೂ ಅವಳಿಗೆ ಆಟೋಮೆಟಿಕ್ ವಾಟರ್ ಬೌಲ್ ಇಲ್ಲ, ಸೊ ವ್ಯವಸ್ಥೆಯನ್ನು ಮಾಡಬೇಕು. ಸೊ ಇದರಿಂದ ಕುಡಿತಾ ಇದೆ, ಕುಡಿಲಿಕ್ಕೆ ಆಗ್ತಾ ಇಲ್ಲ, ಮುಟ್ಟುತ್ತಾ ಇಲ್ಲ. ದಯಾ ಕಡೆ ಒಂದು ಆಕಳಿಗೆ ನೀರು ಕೊಡು ಸ್ವಲ್ಪ. ಇಲ್ಲಿ ಒಂದು ಆಕಳಿಗೆ ನೀರು ಕೊಡು ಅಂದೆ. ಓ, ಫಸ್ಟ್ ಇರೋ ಆಕಳಿಗೆ ನೀರು ಕೊಡು ಸ್ವಲ್ಪ. ಹಾಂ, ನೀರು ಬೇಕಂತ ಒಂದನೇ ಆಕಳಿಗೆ ನೀರು ನೀರು. ಹೀಗೆ ಎಲ್ಲ ಆಕಳುಗಳಿವೆ, ನೀರು ಕುಡಿತಾ ಇದೆ ಅಲ್ಲಿ ಮಹಾದೇವಿ. ಮಹಾದೇವಿ ನೀರು ಕುಡಿತಾ ಇದೆ. ಸನ್ನಿಧಿ ಇದೆ, ನಂದಿನಿ ಇದೆ, ಕರಿಯಮ್ಮ ಇದೆ, ಸಂಕ್ರಾಂತಿ ಇದೆ, ಭದ್ರಕಾಳಿ ಇದೆ. ಈ ಕಡೆಗೆ ಇಲ್ಲಿ ಎಲ್ಲ ಮಲೆನಾಡು ಗಿಡ್ಡಗಳು ಹೆಚ್ಚಿಗೆ ಇವೆ. ಹಳ್ಳಿಕಾರ್ ಇದೆ, ಮಲೆನಾಡು ಗಿಡ್ಡ, ಸ್ವರ್ಣ ಕಪಿಲ, ಶ್ವೇತ ಕಪಿಲ, ಚಿಕ್ಕ ಚಿಕ್ಕ ಕರುಗಳು ತುಂಬ ಇದೆ ಇಲ್ಲಿ.
ಹ್ಞೂ ಯಾರಾದರೂ ಆಸಕ್ತರಿದ್ದವರು ಇವಕ್ಕೆಲ್ಲದಕ್ಕೂ ಕೂಡ ವಾಟರ್ ಬಾಲ್ ಸಿಸ್ಟಮನ್ನು ಸ್ಪಾನ್ಸರ್ ಮಾಡಬಹುದು. ಇವಕ್ಕೆಲ್ಲ ಮಾಡಾಗಿಲ್ಲ, ಆ ಕಡೆ ಸುಮಾರು ಆಗಿದೆ. ಇವಕ್ಕೆಲ್ಲ ವಾಟರ್ ಬಾಲ್ ಸಿಸ್ಟಮನ್ನು ಇನ್ನು ಮುಂದೆ ಮಾಡಿಸ್ಬೇಕು. ಪೈಪ್ಲೈನನ್ನು ಮಾಡಿ ವಾಟರ್ ಬಾಲನ್ನು ತಂದು ಫಿಟ್ಟಿಂಗನ್ನು ಮಾಡಬೇಕು. ಸುಮಾರು ಇಲ್ಲಿ ಸುಮಾರು ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ವಾಟರ್ ಬಾಲ್ ಬೇಕು. ಒಂದು ವಾಟರ್ ಬಾಲಿಗೆ ಸುಮಾರು ಒಂದರಿಂದ ಒಂದೂವರೆ ಸಾವಿರ ಆಗತ್ತೆ. ಪೈಪ್ಲೈನೆಲ್ಲ ಸೇರಿ ಸುಮಾರು ಒಂದು ಲಕ್ಷ ರೂಪಾಯಿ ಆಗತ್ತೆ. ಸೊ ಸಾಧ್ಯ ಆದರೆ ಈ ವರ್ಷ ಮಾಡೋ ಪ್ಲ್ಯಾನ್ ಇದೆ ವಾಟರ್ ಬಾಲ್ ಸಿಸ್ಟಮನ್ನು ಎಲ್ಲದಕ್ಕೂ ಕೂಡ. ಆವಾಗ ಅವಕ್ಕೆ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ನೀರನ್ನು ಕುಡ್ಕೊಳ್ಳಿಕ್ಕೆ ಹೆಲ್ಪ್ ಆಗತ್ತೆ. ಇಲ್ಲ ಅಂತಂದರೆ ನಾವು ಕೊಟ್ಟಷ್ಟೊತ್ತಿಗೆ ನೀರು ಕುಡಿಬೇಕಾಗತ್ತೆ, ಎಲ್ಲ ಟೈಮ್ ನೀರು ಕುಡಲಿಕ್ಕೆ ಆಗೋದಿಲ್ಲ. ಈಗ ನೆಕ್ತಾ ಇದೆಯಲ್ಲ ಇದು, ಇದು ಕೌ ಕಡ್ಲಿಂಗ್ ಥೆರಪಿ ಅಂತ ಹೇಳ್ತೇವೆ. ಎಷ್ಟೋ ರೋಗಗಳನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗತ್ತೆ ಈ ರೀತಿ ಅವು ನೆಕ್ಕೋದ್ರಿಂದ. ಇನ್ನೂ ಖುಷಿ ಅವಕ್ಕೆ ನೆಕ್ಕೋದು, ಅಟ್ಯಾಚ್ಮೆಂಟ್ ಒಂದು ಟೈಪ್. ನಮ್ಮದು ಗೋಶಾಲೆ ಟ್ವೆಲ್ ಎ ಹಾಗೂ ಏಯ್ಟಿ ಜನರಲ್ ರಿಜಿಸ್ಟರ್ ಆಗಿದೆ. ಎನ್ ಜಿ ಒ ದರ್ಪಣ್ ಅಂಡರ್ಲು ಕೂಡ ರಿಜಿಸ್ಟರ್ ಆಗಿರೋದ್ರಿಂದ ಕಾರ್ಪೊರೇಟ್ ಸಂಸ್ಥೆಗಳು ಕೂಡ ಹಣ ಸಹಾಯವನ್ನು ಮಾಡ್ಬೋದು. ನೀತಿ ಆಯೋಗದ ಅಂಡರಲ್ಲಿ ಎನ್ ಜಿ ಒ ದರ್ಪಣ್ ಅಂತ ಇದೆ, ಅದರಲ್ಲಿ ಕೂಡ ನಮ್ಮದು ರಿಜಿಸ್ಟರ್ ಆಗಿದೆ. ಸೊ ನಾವು ಗೌರ್ಮೆಂಟ್ ಫಂಡ್ಸನ್ನು ತಗೋಬೋದು, ಕಾರ್ಪೊರೇಟ್ ಫಂಡ್ಸನ್ನು ಕೂಡ ತಗೋಬೋದು. ಹೀಗೆ ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಗೋಶಾಲೆ ಧನ ಸಹಾಯ ಮಾಡಿದರೆ ನಾವು ಮತ್ತು ಹೆಚ್ಚಿನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಖಂಡಿತ ಸಾಧ್ಯವಾಗ್ತದೆ. ನಾವು ನಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ಯಥಾಶಕ್ತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಗೋಸೇವೆಯನ್ನು ಮಾಡ್ಕೊಂಡು ಬಂದಿರುವಂಥದ್ದು. ತಾವೆಲ್ಲರೂ ಕೈ ಜೋಡಿಸಿದರೆ ಮತ್ತು ಇದನ್ನು ಸುಂದರವಾಗಿ ಮಾಡ್ಬೋದು. ನಾಳೆ ಇದನ್ನು ಮತ್ತೆ ಬರ್ತೀನಿ, ಈ ಕ್ಲಿನಿಕ್ಕಿಗೆ ಹೋಗಬೇಕು, ಪೇಷಂಟ್ಸ್ ಕಾಯ್ತಾ ಇದ್ದಾರೆ, ಫೋನ್ ಬರ್ತಾ ಇದೆ. ನಾಳೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.